ಕೈ ತೀರ್ ಸರ್.
ತೋರ್ಸೋದನ್ನ ಅವ್ರಿಗೆ, ಅವ್ರು ತೋರ್ಸು.
ಅದು ಏನದು ಏನದು?
ಅವ್ರು ತೋರ್ಸು, ಅವ್ರು ತೋರ್ಸು, ಹಿಂಗೆ ಹಿಡ್ಕೊ ಕೈ.
ಐರಾ, ಅದು ಏನು?
ಅಲ್ಲಿ ನೋಡು, ಅಲ್ಲಿ.
ಅದು ಏನದು ಏನದು?
ಫೋಟೋ ಹೊಡಿವು ಸಂಜೆ, ಫೋಟೋ ಹೊಡ್ರಿ, ಫೋಟೋ ಹೊಡ್ರಿ ಸರ್.
ಸ್ವಲ್ಪ ನಗು ರಾಣಿ, ಸ್ವಲ್ಪ ನಗು.
ಸ್ಮೈಲ್.
ಸ್ವಲ್ಪ ನಗುಮ, ನಗು.
ಸ್ಮೈಲ್, ಸ್ಮೈಲ್.
ನಗು. ಹಾಯ್ ಅನ್, ಹಾಯ್ ಅನ್, ಹಾಯ್ ಅನ್.
ಹಾಯ್.
ಹಾಯ್ ಅಂತ ಅವ್ರು ಮಾತಾಡ್ಸು, ಅವ್ರು ಮಾತಾಡ್ಸು.
ಹಾಯ್. ಅಷ್ಟೇ ಹೊಡ್ರಿ. ಹಾಂ, ಹೊಡ್ರಿ. ಹ್ಞೂ, ಫೋಟೋ ಹೊಡ್ರಿ ಸಂಜೆ ವೈಡ್ ಒಂದು.
ಹೊಡೆದ್ರೆ ಹೊಡೆದ್ರೆ.
ಹ್ಞೂ, ಫೋಟೋ ಹೊಡ್ರಿ. ಹ್ಞೂ, ಅಷ್ಟೇ ಹೊಡ್ರಿ, ಕಟ್.
ಈಗ ನಿಮಗೆ ಇನ್ನು ಈಗ ಒಂದು ಚಾಲೆಂಜು, ಈಗ ಒಂದು ಎರಡು ಮೂರು ಟಿವಿ ಅವ್ರನ್ನ ಮತ್ತೆ ನೋಡು.
ಇರಲಿ ಇರಲಿ. ಹಾಂ.
ಐರಾ ಅಂತ ಕರೀರಿ ಮತ್ತೆ.
ಐರಾ, ಐರಾ,
ಆ ಮೆಡಲ್ ಮುಂದೆ ಹಾಕ್ರಿ.
ಐರಾ.
ಸರ್, ಮುಂದೆ ನೋಡಿ ಸರ್, ನೀವು ಮುಂದೆ ನೋಡಿ, ಎಲ್ಲರೂ ಮುಂದೆ ನೋಡಿ.
ಇದ್ರಾಗ TV9 ಯಾವ್ದು ಹೇಳಮ್ಮ?
ಗುರುವಾರದ ಈ ಶುಭ ಮುಂಜಾನೆಯಲ್ಲಿ ಪತ್ರಕರ್ತ ಮಿತ್ರರನ್ನು ಈ ಪತ್ರಿಕಾಗೋಷ್ಠಿಗೆ ಸ್ವಾಗತ ಕೋರಲು ನನಗೆ ಸಂತೋಷವೆನಿಸುತ್ತದೆ. ನಾನು ಲೋಕೇಶ್ ಕೊರವಿ, ಹುಬ್ಬಳ್ಳಿಯವರು. ನನ್ನ ಮೊಮ್ಮಗಳು ಐರಾ ದೀಪಕ್ ಕತ್ತಿ, ಅವಳ 9 ತಿಂಗಳ ಆ ಅದ್ಭುತ ಸಾಧನೆಗೆ ನಿರಂತರ ಒಂದು 3-4 ತಿಂಗಳಿಂದ ಅದಕ್ಕೆ ಅವಳ ತಾಯಿ ತಂದೆ ಇಬ್ಬರು ಪರಿಶ್ರಮ ಪಟ್ಟು ಅವಳನ್ನು ಸಾಕಷ್ಟು ಬೌದ್ಧಿಕ ಮಟ್ಟದಲ್ಲಿ ಬೆಳವಣಿಗೆಗೆ ಅವ್ರ ಪರಿಶ್ರಮ ಸಾಕಷ್ಟಿದೆ. ಈ ಪತ್ರಿಕಾಗೋಷ್ಠಿ ನಮ್ಮ ಸಂತೋಷ ಹಂಚಿಕೊಳ್ಳಲು ಒಂದು ಕಾರಣ, ಇನ್ನೊಂದು ಮುಖ್ಯವಾಗಿ ಅಂದ್ರೆ ಸಾಮಾಜಿಕ ಕಳಕಳಿ. ಅಂದ್ರೆ ಇಂಥದ್ದು ಒಂದು ಸಾಧನೆ ಎಲ್ಲರಿಂದನೂ ಸಾಧ್ಯ ಐತಿ. ಎಲ್ಲರೂ ಈ ಥರ ಪ್ರಯತ್ನ ಮಾಡಿದರೆ ನಾವು ಜಪಾನ್ ಅಥವಾ ಚೈನಾ ಲೆವೆಲ್ ಮಟ್ಟದೊಳಗೆ ನಮ್ಮ ಮಕ್ಕಳನ್ನ ಅವರ ಬೌದ್ಧಿಕ ಮಟ್ಟವನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ.
ನಮ್ಮ ಶಿಕ್ಷಣ ಪರಿಸ್ಥಿತಿ ಈಗ ನಮ್ಮ ಭಾರತದಲ್ಲಿ ಬ್ರಿಟಿಷರು ಹಾಕಿಕೊಟ್ಟ ಶಿಕ್ಷಣ ಪದ್ಧತಿ ಈಗ ಸದ್ಯಕ್ಕೆ ನಾವು ಮಾಡ್ತಾ ಇರೋದು, ಅದರಲ್ಲಿ ಬೌದ್ಧಿಕ ಬೆಳವಣಿಗೆಗೆ ಬಹಳ ಕನಿಷ್ಠ ಅವಕಾಶಗಳು ಅದಾವೆ. ನಮೀಗ ಬೌದ್ಧಿಕ ಮಟ್ಟ ನಮ್ಮ ಮಕ್ಕಳಲ್ಲಿ brain utilisation less than 0.5% ಇದೆ ಈಗ ಸದ್ಯಕ್ಕೆ. ಇನ್ನು 99.5% ಯುಟಿಲೈಸ್ ಮಾಡ್ತಾ ಇಲ್ಲ ನಮ್ಮ ಮೆದುಳಿನ ಶಕ್ತಿಯನ್ನು. ಪ್ರೊಫೆಸರ್ ಐನ್ಸ್ಟೀನದ್ದು ಮೆದುಳಿನ ಶಕ್ತಿ maximum to the tune of 5% ಇತ್ತು. ಇನ್ನು ಅವರಲ್ಲಿನೂ 95% ಯೂಸ್ ಮಾಡ್ತಿರ್ಲಿಲ್ಲ. ಆದರೂ ಅವರು ಅಷ್ಟು ದೊಡ್ಡ ದೊಡ್ಡ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಆಯ್ತು. ನಮ್ಮ ಈಗಿನ ಜೀವನ ಶೈಲಿ, ನಮ್ಮ ಈಗಿನ ಎಜುಕೇಷನ್ ಸಿಸ್ಟಮು ಬೌದ್ಧಿಕ ಮಟ್ಟ, ಬ್ರೈನ್ದ ಇಂಪ್ರೂವ್ಮೆಂಟಿಗೆ ಯಾವುದೂ ಒತ್ತು ಕೊಡ್ತಾ ಇಲ್ಲ. ಅದಕ್ಕೆ ಎಲ್ಲ ಪಾಲಕರಿಗೆ ಈಗ ನನ್ನ ಕಳಕಳಿಯ ಮನವಿ, ತಮ್ಮ ಮಕ್ಕಳನ್ನು ಸರಿಯಾದ ದಿಕ್ಕಿನಲ್ಲಿ ಪೋಷಣೆ ಮಾಡಿ ಅವ್ರಿಗೆ ಬೇಸಿಕ್ ಥಿಂಗ್ಸನ್ನು ಕಲಿಸ್ಕೊಡ್ತಾ ಹೊಂಟ್ರೆ ಎಳೆ ವಯಸ್ಸಿನಲ್ಲಿಯೇ ಅವರ ಅದ್ಭುತ ಸಾಧನೆಗೆ ಎಲ್ಲರೂ ಸಾಕ್ಷಿಯಾಗ್ಲಿಕ್ಕೆ ಸಾಧ್ಯ ಆಗ್ತದೆ. ಇದ್ರ ಬಗ್ಗೆ ಇದನ್ನು ಹೆಂಗೆ ಮಾಡಿದ್ರು ಅನ್ನೋದನ್ನು ಅವರು ಪಾಲಕರೇ ಅದನ್ನು ಸರಿಯಾಗಿ ವಿವರಣೆ ಕೊಡ್ತಾರೆ. ನಮ್ಮ ಮನೆಯವರಾದ ಪ್ರೇಮಾ ಕೊರವಿ, ಮಗು ಬೇಬಿ ಐರಾ, ಅವಳಿಗೀಗ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಅನುಷಾ ದೀಪಕ್ ಕತ್ತಿ. ನನ್ನ ಮಗಳು ಬೇಬಿ ಆಯ್ರಾ. ಸೊ ಆಯ್ರಾ ಹುಟ್ಟಿದಾಗಿಂದನ ಭಾಳ ಶಾರ್ಪ್, ಭಾಳ ಇಂಟೆಲಿಜೆಂಟ್. ಅವಳ IQ level ಭಾಳ ಚೆನ್ನಾಗಿದೆ ಅಂಥೇಳಿ ನನಗೆ ಅನ್ನಿಸ್ತು. ಎದಕ್ಕೆ ಅನ್ನಿಸ್ತು ಅಂದ್ರೆ, ನಾವೇನು ಮನ್ಯಾಗ ನಾರ್ಮಲ್ ಏನು ಮಾತಾಡ್ತಿದ್ವಿ ಅಲ್ಲ, ಅದಕ್ಕೆಲ್ಲ ಅವ್ರು ಚಲೋ ಸ್ಪಂದನೆ ಮಾಡ್ತಿದ್ಲು, ಚಲೋ ರೆಸ್ಪಾಂಡ್ ಮಾಡ್ತಿದ್ಲು. ನಾವು ನಾರ್ಮಲ್ ಮನೆಯೊಳಗೆ ಬಾ ಹೋಗು ಆಯ್ರಾ ಅಂತಂದ್ರೆ ಅವಳು ನೋಡೋದು, ಅಥವಾ ಏನರ ವಸ್ತು ಕೊಟ್ರೆ ಅವ್ಳು ಹಿಡ್ಯಾಕೆ ಪ್ರಯತ್ನ ಮಾಡೋದು, ನಮ್ಮ ಎಲ್ಲರ ಮಾತನ್ನು ಸ್ಪಷ್ಟವಾಗಿ ಕೇಳಿಸ್ಕೊಳ್ಳೋದು, ಅದಕ್ಕೆ ರೆಸ್ಪಾಂಡ್ ಮಾಡೋಕೆ ಟ್ರೈ ಮಾಡೋದು, ಭಾಳ ಎಲ್ಲ ಚೆನ್ನಾಗಿ ಅವಳ IQ level ಇತ್ತು ಅಂಥೇಳಿ ನನಗೆ ಅನಿಸ್ತಾ ಹೋಯಿತು. ಸೊ ಯಾಕೆ ನಾವು ಏನಾದರೂ ಮಾಡಬಾರ್ದು, ನಮ್ಮ ಮಗಳಿಗೆ ಏನಾದರೂ ಒಂದು ಕಲಿಸ್ಬೇಕು ಮಾಡಬೇಕು ಅಂಥೇಳಿ ಮನ್ಯಾಗಿರೋ ವಸ್ತುಗಳನ್ನೇ ನಾವು ತೋರಿಸ್ಕೊತ ಹೋದ್ವಿ. ನಾವು ಪೆಟ್ಟು ತೋರಿಸಿ ಇದು ನಾಯಿ ಅಂಥೇಳಿ ತೋರಿಸೋದು, ಆಮೇಲೆ ಬೆಕ್ಕು ತೋರಿಸೋದು, ಆಮೇಲೆ ಸೋಫಾ ಇದ್ದರೆ ಸೋಫಾ, ಮನ್ಯಾಗಿರೋ ವಸ್ತು ಏನೇನು ಇರ್ತಾವಲ್ಲ ಇದು ಏನು ಅಂಥೇಳಿ ತೋರಿಸ್ಕೊಂತ ಹೋಗೋದು, ಮನ್ಯಾಗಿನ ಮೆಂಬರ್ಸಿಗೆ ನಾವು ಅವ್ರನ್ನ ಪರಿಚಯ ಮಾಡಿಸ್ಕೊಂತ ಹೋಗೋದು, ಇವ್ರ ಅಜ್ಜ, ಇವ್ರ ಅಜ್ಜಿ, ಮಾಮ, ಪಪ್ಪ, ಮಮ್ಮಿ ಅಂಥೇಳಿ ಹಿಂಗೆ ಇಂಟ್ರಡ್ಯೂಸ್ ಮಾಡ್ಕೊತ ಹೋದಂಗೆ ಹೋದಂಗೆ ಅವ್ರು ಸ್ಪಂದಿಸ್ತಿದ್ಲು. ಅವಳು ನಕ್ಕು ತೋರಿಸ್ತಿದ್ಲು, ನನಗೆ ಅರ್ಥ ಆಗಾಕತ್ತೈತಿ ನೀವು ಹೇಳೋದು ಅಂಥೇಳಿ. ಸೊ ಯಾಕೆ ಅವಳಿಗೆ ಒಂದು ಪ್ರಯತ್ನ ಮಾಡಬಾರ್ದು ಅಂಥೇಳಿ ನಾನು ಫ್ಲ್ಯಾಶ್ ಕಾರ್ಡ್ಸ್ ಅಂಥೇಳಿ ಕಾರ್ಡ್ಸ್ ಯೂಸ್ ಮಾಡಿದೆ. ಫ್ಲ್ಯಾಶ್ ಕಾರ್ಡ್ಸ್ ಏನು ಅಂತಂದರೆ ಬೇರೆ ಬೇರೆ ಥರ ಫ್ಲ್ಯಾಶ್ ಕಾರ್ಡ್ಸ್ ಇರ್ತಾವೆ. ಫ್ರೂಟ್ಸ್ ಆಗಿರ್ಬೋದು, ವೆಜಿಟೇಬಲ್ಸ್ ಆಗಿರ್ಬೋದು, ಬಾಡಿ ಪಾರ್ಟ್ಸ್ ಆಗಿರ್ಬೋದು, ಆಮೇಲೆ ಬೇರೆ ದೇಶದ ಫ್ಲ್ಯಾಗ್ಗಳಾಗಿರ್ಬೋದು, ಆಮೇಲೆ ನೀರಿನಲ್ಲಿರುವಂಥ ಪಶು ಪ್ರಾಣಿಗಳಿರ್ಬೋದು, ಆಮೇಲೆ ಪಕ್ಷಿಗಳಿರ್ಬೋದು, ಬೇರೆ ಬೇರೆ ಥರ ನಾನು ಅವಳಿಗೆ ಕಲಿಸ್ಕೊಂತ ಹೋದೆ. ವಾರಕ್ಕೆ ನಾನು 10 ಐಟಮ್ನ ತಗೊಂಡೆ. ಫಾರ್ ಎಕ್ಸಾಂಪಲ್ ಫ್ರೂಟ್ಸು, ವಾರಕ್ಕೆ 10 ಫ್ರೂಟ್ಸ್ನ ನಾನು ಅವಳಿಗೆ ಕಲಿಸ್ಕೊಂತ ಹೋದೆ. ದಿನಕ್ಕೆ 3 ಬಾರಿ 5-5 ನಿಮಿಷ, 10-10 ನಿಮಿಷ ನಾನು ಅವಳಿಗೆ ತೋರಿಸ್ಕೊಂತ ಹೋದೆ. ಫ್ಲ್ಯಾಶ್ ಕಾರ್ಡ್, ಇದು ಆ್ಯಪಲ್ಲು, ಇದು ಆರೆಂಜು, ಇದು ಬನಾನಾ, ಇದು ಕಿವಿ ಅಂತ ಹೇಳಿ 10 ಫ್ಲ್ಯಾಶ್ ಕಾರ್ಡ್ಸ್ ವಾರಕ್ಕೆ ತೋರಿಸ್ಕೊಂತ ಹೋದೆ. ಅವ್ರ ರೆಸ್ಪಾನ್ಸ್ ಚೆನ್ನಾಗಿತ್ತು. ಚೆನ್ನಾಗಿದ್ಮೇಲೆ ನಾನು ಇನ್ನೂ 10ರಿಂದ 15, 15ರಿಂದ 20 ಹಿಂಗೆ ತೋರಿಸ್ಕೊಂತ ಹೋದೆ. ನಾನು ಹೋದಂಗೆ ಹೋದಂಗೆ ಅವಳು ಇಂಟ್ರೆಸ್ಟ್ ಕೊಟ್ಟು ಕಲೀಲಿಕ್ಕೆ ಸ್ಟಾರ್ಟ್ ಮಾಡಿದ್ಲು. ಯಾವಾಗೋ ಒಂದಿನ ನಾನು ತೋರಿಸಿಲ್ಲ ಅಂದಮೇಲೆ ಕಾಟ್ ಮೇಲೆ ಇಟ್ಟಿರೋ ಕಾರ್ಡ್ಸ್ ತಂದು ನನ್ನ ಕೈಯಲ್ಲಿ ಕೊಡಾಕತ್ಲು. ಬೇಬಿನೇ ಎತ್ತಿ ನನ್ನ ಕೈ ಮೇಲೆ ಇಡಾಕತ್ಲು ಕಾರ್ಡ್ಸ್. ಸೊ ನನಗೆ ಗೊತ್ತಾಯ್ತು ಅವಳಿಗೆ ಇಂಟ್ರೆಸ್ಟ್ ಐತಿ, ಯಾಕೆ ನಾ ಅವಳಿಗೆ ಮಾಡಬಾರ್ದು ಅಂಥೇಳಿ ಮಾಡ್ತಾ ಮಾಡ್ತಾ ಹೋದೆ. 10 ದಿನ ಒಂದು 10 ಫ್ರೂಟ್ಸ್ ಕಲ್ಸಿದ್ಮೇಲೆ ನಾ ಆಕಿಗೆ ಟೆಸ್ಟ್ ಮಾಡಿದೆ. 11ನೇ ದಿನಕ್ಕೆ ಕಾರ್ಡ್ಸ್ ತೋರಿಸಿ 2 ಅಥವಾ 3 ಕಾರ್ಡ್ ಆಕಿನ ಮುಂದೆ ಇಟ್ಟು ಯಾವ್ದು ಆ್ಯಪಲ್ಲು ಗುರ್ತು ಹಿಡಿ ಅಂಥೇಳಿ 4 ಬೇರೆ ಬೇರೆ 3-4 ಥರ ಬೇರೆ ಬೇರೆ ಇಟ್ಟು ಯಾವ್ದು ಆ್ಯಪಲ್ ಕಂಡು ಹಿಡಿ ಅಂತ ಹೇಳಿದ್ರೆ ಅವ್ರು ಕರೆಕ್ಟ್ ಆ್ಯಪಲ್ಗೆ ಹೋಗಿ ಮುಟ್ತಿದ್ಲು. ಯಾವ್ದು ಆರೆಂಜ್ ಅಂತ ಕೇಳಿದ್ರೆ ಆರೆಂಜ್ಗೆ ಹೋಗಿ ಮುಟ್ತಿದ್ಲು. ನಾನು ಬರೀ ಗೆಸ್ ಮಾಡತ್ತಾಳೇನೋ ಅಂಥೇಳಿ ಮತ್ತೆ ಬೇರೆ ಬೇರೆ ಥರ ಟ್ರೈ ಮಾಡಿದೆ. ದಿನಕ್ಕೆ 5 ಸಲ 10 ಸತ ಟ್ರೈ ಮಾಡಿದೆ, ಕರೆಕ್ಟ್ ಆ್ಯಪಲ್ನೇ ಗುರ್ತು ಹಿಡಿತಾಳೋ ಇಲ್ಲೋ ಅಂಥೇಳಿ. ಅವ್ಳು ಗುರ್ತು ಹಿಡಿಯೋಕೆ ಚಾಲು ಮಾಡಿದ್ಲು. ಅದಕ್ಕೆ ನನಗೆ ಖುಷಿ ಅನ್ನಿಸ್ತು, ಇನ್ನೂ ಮಾಡಿಸ್ಬೇಕು ಅಂಥೇಳಿ. ಸೊ ಹಾಗೆ ಹೋಗ್ತಾ ಹೋಗ್ತಾ 10ರಿಂದ 20, 20ರಿಂದ 30, 30ರಿಂದ 40, ಡೇಸ್ ಆನ್ ಡೇಸ್ ಇನ್ಕ್ರೀಸ್ ಮಾಡ್ಕೊತ ಹೋದೆ. ಕಲಿಸ್ದಂಗೆ ಕಲಿಸ್ದಂಗೆ ಸ್ವಲ್ಪ ಗ್ಯಾಪ್ ಕೊಟ್ಟು ಅವಳಿಗೆ ಟೆಸ್ಟ್ ಮಾಡ್ತಾ ಇದ್ದೆ, ಅವ್ಳು ಮಾಡಿದ್ದೆಲ್ಲ ಬರ್ತಾ ಇದೇನೋ ಇಲ್ಲೋ, ತಲೆಗೆ ಹೋಗ್ತಾ ಇದೇನೋ ಇಲ್ಲೋ ಅಂಥೇಳಿ. ಸೊ ಅವಳು ಅದಕ್ಕೆ ರೆಸ್ಪಾಂಡ್ ಮಾಡ್ತಾ ಮಾಡ್ತಾ ನಾನು 6ನೇ ತಿಂಗಳ ಸ್ಟಾರ್ಟಿಂಗಿಗೆ ಕಾರ್ಡ್ಸ್ ಚಾಲು ಮಾಡಿದೆ. ಅದಕ್ಕಿಂತ ಮೊದಲು ಮನೆಯೊಳಗಿಂದ ಎಲ್ಲ ನಾನು ಹೇಳ್ಕೊತ ಬರ್ತಾ ಇದ್ದೆ. ಆಕೆ ಚಲೋ ರೆಸ್ಪಾಂಡ್ ಮಾಡಾಕತ್ತಿದ್ಲು. ಎಲ್ಲ ನೋಡೋದು, ಕೇಳೋದು, ಅದಕ್ಕೆ ಸ್ಮೈಲ್ ಮಾಡೋದು, ಅದಕ್ಕೆ ಸ್ಪಂದನೆ ಮಾಡೋದು, ಕೈ ಕೊಡು, ಶೇಕ್ ಹ್ಯಾಂಡ್ ಕೊಡಂದ್ರೆ ಶೇಕ್ ಹ್ಯಾಂಡ್ ಕೊಡೋದು, ಎಲ್ಲ ರೀತಿ ಆ್ಯಕ್ಟಿವಿಟೀಸ್ ಆಕಿ ಮನೇಲಿ ಮಾಡಾಕತ್ಲು. ಸೊ 6ನೇ ತಿಂಗಳ ಸ್ಟಾರ್ಟಿಂಗಿಂದ ನಾನು ಮಾಡಕ್ಕೆ ಸ್ಟಾರ್ಟ್ ಮಾಡಿದೆ. 3 ತಿಂಗಳಲ್ಲಿ ಆಕಿ 422 ಐಟಮ್ಸ್ನ ಕರೆಕ್ಟಾಗಿ ಗುರ್ತು ಹಿಡಿಯೋಕೆ ಸ್ಟಾರ್ಟ್ ಮಾಡಿದ್ಲು. ಸೊ ಅದಕ್ಕೆ ನಾನು ಆಕಿಗೆ ಎಲ್ಲ ಆಕಿಂದು ಮಾಡಿದ್ದೆಲ್ಲ, ಮಾಡ್ತಾ ಇರೋದೆಲ್ಲ ಆ್ಯಕ್ಟಿವಿಟೀಸ್ನ ಒಂದು ವೀಡಿಯೋ ಮಾಡಿದೆ. ಸೊ ಫ್ರೂಟ್ಸ್ದು ಒಂದು ವೀಡಿಯೋ, ವೆಜಿಟೇಬಲ್ಸ್ದು ಒಂದು ವೀಡಿಯೋ, ಆ್ಯನಿಮಲ್ಸಿಂದು ಒಂದು ವೀಡಿಯೋ, ಫ್ಲ್ಯಾಗ್ಸ್ ಎಲ್ಲ ಒಂದು ವೀಡಿಯೋ. ಸೊ ಹೀಗೆ ನಾನಾ ಥರ ಎಲ್ಲ ವೀಡಿಯೋ ಮಾಡಿಕೊಂಡೆ. ಆಕಿ 422 ಐಟಮ್ಸ್ನ ಗುರ್ತು ಹಿಡಿಯೋದು ಎಲ್ಲ ವೀಡಿಯೋ ಮಾಡಿಕೊಂಡು ನಾನೇನು ಅಂದ್ಕೊಂಡೆ, ಯಾಕೆ ನಾವು ಇಷ್ಟಕ್ಕೆ ಬಿಡಬೇಕು, ಯಾವುದಾದ್ರೂ ಒಂದು ಎಲ್ಲರೂ ಆಕಿಂದ ಹೆಸರು ಬರುವಂಗೆ, ಅಚೀವ್ಮೆಂಟ್ ಆಗುವಂಗೆ, ಇದರಿಂದ ಬೇರೆ ಪಾಲಕರಿಗೂ ಯೂಸ್ ಆಗಲಿ, ನನ್ನ ಮಗಳು ನೋಡಿ ಅವರು ಕಲೀಲಿ ಅಂಥೇಳಿ ನಾನು ಒಂದು ವಿಡಿಯೋ ಅಂತೂ ಮಾಡಿಟ್ಟಿದ್ದೆ. ರೆಕಾರ್ಡ್ ಮಾಡ್ಬೇಕಂತ ಏನು ಪ್ಲ್ಯಾನ್ ಇರಲಿಲ್ಲ. ಸೊ ಹಾಗೆ ನಾನು ಗೂಗಲ್ ಸರ್ಚ್ ಮಾಡ್ತಾ ಇದ್ದೆ, ಏನಿದೆ ಮಕ್ಳಿಗೆ ನಾವು ಏನು ಮಾಡ್ಬೋದು, ಏನು ಮಾಡಿದ್ರೆ ಅವ್ರಿಗೆ ಬೆಸ್ಟ್, ಮುಂದೆ ಫ್ಯೂಚರಿಗೆ ಅವ್ರಿಗೆ ಏನು ಚಲೋ ಆಗ್ತೈತಿ ಅಂತ ನಾನು ನೋಡ್ಕೊತ ಬಂದಿದ್ದೆ. ನೋಡ್ತಾ ನೋಡ್ತಾ ನನಗೆ ನೋಬಲ್ ವರ್ಲ್ಡ್ ರೆಕಾರ್ಡ್, ಅದರಲ್ಲಿ ಏಜ್ ಕ್ರೈಟೀರಿಯಾ ಇರಲಿಲ್ಲ. ಫಸ್ಟ್ ನಾವು ಇಂಡಿಯಾ ಬುಕ್ ಆಫ್ ರೆಕಾರ್ಡಿಗೆ ಟ್ರೈ ಮಾಡಿದ್ವಿ. ಆದ್ರೆ ಅಲ್ಲೇ 1 ವರ್ಷ 6 ತಿಂಗಳ ಮಗುವಿಂದ ಸ್ಟಾರ್ಟ್ ಆಗುತ್ತೆ category, age category. So age criteria ನನ್ನ ಮಗುದಲ್ಲೇ ಮ್ಯಾಚ್ ಆಗಲಿಲ್ಲ. ಸೊ ನೆಕ್ಸ್ಟ್ ನಾವು Noble world record try ಮಾಡಿದ್ವಿ. ಅದು ಹುಟ್ಟಿದ ಮಗುವಿಂದ ಹಿಡ್ಕೊಂಡು ಮಾಡ್ಬೋದು ಅಂತ ಇತ್ತು. ಸೊ ಅವರಲ್ಲಿ ನಾ ಪ್ರೊಸೀಜರ್ ಎಲ್ಲ ಓದ್ಕೊಂಡೆ, ನೆಟ್ ಒಳಗೆ ಏನೇನು ಪ್ರೊಸೀಜರ್ ಇದೆ, ಹೆಂಗೆ ಹೆಂಗೆ ಅಪ್ಲೈ ಮಾಡಬೇಕು ಅಂತ. ಸೊ ಅಲ್ಲೆಲ್ಲ ಅಪ್ಲೈ ಮಾಡಿದೆ ನಾನು. ಅವರೆಲ್ಲ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿ ಅಂದರು. ಸೊ ಎಲ್ಲ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿದೆ. ಸೊ ಅವರೆಲ್ಲ ನಮಗೆ ಬೇರೆ ಬೇರೆ ಥರ ಆಪ್ಷನ್ಸ್ ಕೇಳಿದ್ರು, ಇಷ್ಟೇ ಟೈಮ್ ಒಳಗೆ ಮಾಡಿ ತೋರಿಸ್ಬೇಕು ಅಂಥೇಳಿ ನಮ್ಗೊಂದು ಸ್ವಲ್ಪ ಎಲ್ಲ ಕೇಳಿದರು ಕ್ಯಾಟಗರೀಸ್. ಆ ಥರ ನಾ ಮಾಡಿ ಕಳಿಸಿದೆ. ಸೊ ಅದು ಅಪ್ರೂವ್ ಆಯಿತು. ಈಕಿನ ವಿಡಿಯೋ ಅವರೆಲ್ಲ ವೆರಿಫೈ ಮಾಡಿ ಈಕಿನ ವಿಡಿಯೋ ಅಪ್ರೂವ್ ಮಾಡಿದರು. ಅಪ್ರೂವ್ ಮಾಡಿ ಒಂದು ಮಂತ್ ಹಿಡೀತು ಅದೆಲ್ಲ ಪ್ರೊಸೆಸ್, ಒನ್ ಮಂತ್ ಹಿಡೀತು. ನಮ್ಮ ಮನೆಗೆ ಬಂದು ತಲುಪಲಿಕ್ಕೆ 1.5 ಮಂತ್ಸ್. ಆಕಿನ ರೆಕಾರ್ಡ್ ಕನ್ಫರ್ಮ್ ಆಯಿತು. ಬೇರೆ ಮಕ್ಕಳೆಲ್ಲ ಇಷ್ಟು ದಿನ ಮಾಡಿರೋದು 5 ತಿಂಗಳು, 6 ತಿಂಗಳು, 8 ತಿಂಗಳು, 10 ತಿಂಗಳು ಮಕ್ಕಳೆಲ್ಲ 100, 120, 150 ಲಾಸ್ಟ್ ಕಾರ್ಡ್ಸ್ ಮಾಡಿದ್ದಾರೆ. ಬಟ್ ಈಕಿ ನೋಬಲ್ ವರ್ಲ್ಡ್ ರೆಕಾರ್ಡ್ ಒಳಗೆ ಈಕಿನ ಫಸ್ಟ್ ಚೈಲ್ಡ್ 422 ಐಟಮ್ಸ್ನ ಗುರ್ತು ಹಿಡಿದು ಅಂತ ಇದು ಫಸ್ಟ್ ಮಗು. ಸೊ ಈಗ ಅವಳು 700 ಐಟಮ್ಸ್ನ ಗುರ್ತು ಹಿಡಿಯಾಕತ್ತಾಳೆ. ಈಗ ಅವಳು 11ನೇ ತಿಂಗಳಲ್ಲಿ ಇದ್ದಾಳೆ. ಈಗ 700ನೇ ಇನ್ನೂ ಇದು ಪ್ರೊಸೆಸ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ, ಇದನ್ನು ಬಿಟ್ಟಿಲ್ಲ, ಇನ್ನೂ ಮಾಡ್ತಾ ಇದ್ದೀನಿ. ಮುಂದೆ ಹಾಗೆ ಮುಂದುವರೆಸ್ಕೊಂತ ಬೇರೆ ಬೇರೆ ಆಕಿಗೆಲ್ಲ ಕಲಿಸ್ಕೊಂತ ಅದೇವಿ. ಸೊ ನಾನು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದ್ರೆ, ಮಕ್ಕಳ ಬ್ರೇನು ಭಾಳ ಶಾರ್ಪ್ ಇರ್ತೈತಿ. ನಾವು ದೊಡ್ಡೋರಾದ್ಮೇಲೆ ಕಲ್ಸೋಣ ಅಂತ ಬಿಡಬಾರ್ದು. ಅವಳ ಬ್ರೇನ್ ಹುಟ್ಟಿದ ಮೇಲೆ ಎಲ್ಲ ಮಕ್ಕಳ ಬ್ರೇನ್ ಭಾಳ ಶಾರ್ಪ್ ಇರ್ತೈತಿ. ನ್ಯೂರಲ್ ಕನೆಕ್ಷನ್ಸ್ ಎಲ್ಲ ಸಣ್ಣ ವಯಸ್ಸಿನಲ್ಲೇ ಆಗ್ತಿರ್ತಾವೆ. ಸೊ ಆ ಕನೆಕ್ಷನ್ ಆಗೋ ಟೈಮಿಗೆ ನಾವು ಚಲೋದನ್ನು ಕಲಿಸಿ, ಚಲೋ ಮಾತಾಡಿ, ಪಾಸಿಟಿವ್ ಎನ್ವೈರ್ಮೆಂಟ್ ಮಕ್ಳಿಗೆ ಕ್ರಿಯೇಟ್ ಮಾಡಿದ್ವಿ ಅಂದ್ರೆ ಮಕ್ಕಳ ಭವಿಷ್ಯ ಉಜ್ವಲ ಆಕ್ಕೇತಿ. ಆಮೇಲೆ ಮಕ್ಕಳು ಒಂದು ಈಗಿಂದನೇ ಒಂದು TV, mobile, electronic gadgets addict ಆಗೋಕ್ಕಿಂತ ಹೊಸದನ್ನ ಏನೋ ಕಲಿತಾರೆ. ನಾವು ಪ್ರಾಕ್ಟೀಸ್ ಮಾಡ್ದಂಗೆ ನಮ್ಮ ಮಕ್ಳು ಇರ್ತಾರೆ. ನಾವು ಇನ್ಸ್ಟೆಡ್ ಆಫ್ ಎಲೆಕ್ಟ್ರಾನಿಕ್ ಗ್ಯಾಜೆಟ್ಸಿಗೆ ಅವ್ರಿಗೆ ಹ್ಯಾಬಿಚುವಲ್ ಮಾಡೋಕ್ಕಿಂತ ಇಂಥವು ಕಲಿಕೆ ಮೇಲೆ ಅವ್ರಿಗೆ ಫೋಕಸ್ ಮಾಡ್ಕೊತ ಹೋದ್ರೆ ಅವ್ರಿಗೆ ಸ್ಟಡೀಸಲ್ಲೂ ಇಂಟ್ರೆಸ್ಟ್ ಬರುತ್ತೆ. ಮುಂದೆ ಅವ್ರಿಗೆ ಓದಕ್ಕೆ ಬರ್ಯಾಕೆ ಎದಕ್ಕೂ ಬೇಸರ ಮಾಡ್ಕೊಳಂಗಿಲ್ಲ. ಇಲ್ಲಾಂದ್ರೆ ಈಗಿನ ಮಕ್ಳು ನೀವು ನೋಡಿರ್ಬೋದು, ಬರೀ TV, mobile ಅಂತ ಹೇಳಿ ಸ್ಟಡೀಸ್ ಎಲ್ಲ ನೆಗ್ಲೆಕ್ಟ್ ಮಾಡಿರ್ತಾರೆ. ಈ ವಯಸ್ಸಿನಿಂದ ಕಲ್ಸೋದ್ರಿಂದ ಮಕ್ಕಳ ಬ್ರೇನು ಶಾರ್ಪ್ ಆಗ್ತೈತಿ. ನ್ಯೂರಲ್ ಕನೆಕ್ಷನ್ಸ್ ಆಗೋ ಟೈಮ್ನಾಗ ನಾವು ಅವ್ರಿಗೆ ಎಜುಕೇಷನ್ ಒಂದು ಕೊಟ್ಟಂಗೂ ಆಗ್ತೈತಿ, ಪ್ಲಸ್ ಮಗು ಡೆವಲಪ್ಮೆಂಟು, ಮಗು ಅಚೀವ್ಮೆಂಟು ಆಗ್ತೈತಿ. ಆ್ಯಂಡ್ ಮುಂದೆ ಅವ್ರಿಗೆ ಫ್ಯೂಚರ್ ಆಗಿರ್ಬೋದು, ಅಕಾಡೆಮಿಕ್ಸ್ ಆಗಿರ್ಬೋದು, ಅವ್ರ ಪರ್ಸ್ನಾಲಿಟಿ ಬಿಲ್ಡ್ ಮಾಡೋಕ್ಕೆ ಇದೆಲ್ಲ ಹೆಲ್ಪ್ ಆಗ್ತೈತಿ. ಸೊ ಈ ರೀತಿ ನನ್ನೊಂದು ಪ್ರಯತ್ನ. ಎಲ್ಲರೂ ಇದನ್ನು ಮಾಡ್ಬೋದು. ಇದು ನನ್ನ ಮಗಳಷ್ಟೇ ಯುನೀಕ್ ಅಂತಲ್ಲ, ಎಲ್ಲರೂ ಪ್ರಯತ್ನ ಮಾಡ್ಬೋದು. ಮಗು ಹುಟ್ಟಿದ ಮೇಲೆ ಜಸ್ಟ್ ಅವ್ರಿಗೆ ಏನೂ ತಿಳಿಯಂಗಿಲ್ಲ ಅಂಥೇಳಿ ಬರೇ ಅವ್ರಿಗೆ ಫೀಡ್ ಮಾಡೋದು, ಮಲ್ಗಿಸೋದು ಅಥವಾ ಅವ್ರಿಗೆ ಮಾತಾಡ್ಸ್ಲಾರ್ದ ಇರೋದು, it is very wrong. ಮಕ್ಕಳನ್ನ ಮಾತಾಡ್ಸ್ಕೊಂತಿರ್ಬೇಕು, ಆ್ಯಕ್ಟಿವ್ ಮಾಡ್ಕೊತ ಇರಬೇಕು, ಎಲ್ಲ ಮನೆ ಆ್ಯಕ್ಟಿವಿಟೀಸ್ ಒಳಗೆ ಮಕ್ಕಳನ್ನ ಇನ್ವಾಲ್ವ್ ಮಾಡ್ತಾ ಇರಬೇಕು, ಏನಾದರೂ ಒಂದು ಕಲಿಸ್ತಾ ಹೋಗ್ಬೇಕು. ಇದೇ ಅಂತಲ್ಲ, ನಾನೀಗ ಫ್ಲ್ಯಾಶ್ ಕಾರ್ಡ್ಸ್ ಯೂಸ್ ಮಾಡಿದೆ. ಅವ್ರ ಮನ್ಯಾಗಿರೋ ವಸ್ತು, ಮನ್ಯಾಗ ಹಣ್ಣು ಇರ್ತಾವೆ, ತರಕಾರಿ ಇರ್ತಾವೆ, ಮನ್ಯಾಗೆಲ್ಲ TV, sofa ಎಲ್ಲ ಐಟಮ್ಸ್ ಇರ್ತಾವೆ, ಬೇರೆ ಬೇರೆ ಥರ ಸ್ಟೇಷ್ನರಿ ಐಟಮ್ಸ್ ಇರ್ತಾವೆ. ಅವನ್ನೆಲ್ಲ ತೋರಿಸಿನೂ ಪಾಲಕರು ಮಕ್ಳಿಗೆ ಹೇಳ್ಕೊಡ್ಬೋದು. ಡೈಲಿ ಒಂದು 5 ಮಿನಿಟ್ಸ್ ಹಿಡಿತೈತೆ. 5 ಮಿನಿಟ್ಸಿಂದ ನಾವು ಮಕ್ಕಳ ಬ್ರೈನನ್ನು ಶಾರ್ಪ್ ಮಾಡ್ಬೋದು. ಸೊ ನಾನು 3 ತಿಂಗಳು ಹಿಡ್ದೈತೆ, 6 ಮಂತ್ಸಿಂದ 9 ಮಂತ್ಸ್ವರೆಗೂ ಆಕೆ 422 ಐಟಮ್ಸ್ನ ಗುರ್ತು ಹಿಡಿದ್ಲು.
ಇದು ಸ್ಟಾರ್ಟಿಂಗ್ ಮಕ್ಳಿಗೆ ಏನಿರ್ತೈತೆ ಅಂದ್ರೆ 1, 2, 3 ತಿಂಗಳಲ್ಲಿ just black and white colour recognise ಬರ್ತಿರ್ತೈತಿ. ಎಲ್ಲ ಕಲರ್ಸ್ ಮಕ್ಳಿಗೆ ಗೊತ್ತಾಗ್ತಾ ಇರಂಗಿಲ್ಲ. ಸೊ ಬ್ಲ್ಯಾಕ್ ಆ್ಯಂಡ್ ವೈಟ್ ತೋರಿಸ್ಬೋದು, ಹೇಳ್ಬೋದು, ಮಕ್ಕಳು ನಿಮ್ಮ ಮಾತು ಕೇಳಿಸ್ಕೋಬೋದು, ಸ್ಪಂದನೆ ಮಾಡ್ಬೋದು. ಸೊ ಎಲ್ಲ ಪೇರೆಂಟ್ಸು ಇದನ್ನು ಪ್ರಯತ್ನ ಮಾಡಿದ್ರೆ ಅವ್ರ ಮಕ್ಕಳ ಭವಿಷ್ಯ ಸ್ಟ್ರಾಂಗ್ ಆಗ್ತೈತಿ, ಶಾರ್ಪ್ ಆಗ್ತೈತಿ, ಮುಂದೆ ಅವ್ರ ಫ್ಯೂಚರಿಗೆ ಚಲೋ ಒಂದು ಆ್ಯಡ್ ಆನ್ ಒಂದು ಬೆನಿಫಿಟ್ ಆಗ್ತೈತಿ. ಆ್ಯಂಡ್ ಅವ್ರ ಮಕ್ಳು ಭಾಳ ಹುಷಾರಾಗ್ತಾರೆ. ಬರೀ ಅಕಾಡೆಮಿಕ್ಸ್ ಅಲ್ಲದೆ ಪರ್ಸ್ನಾಲಿಟಿ ಡೆವಲಪ್ಮೆಂಟ್, ಸೋಷಲ್ ಆಗ್ತಾಳೆ. ಈಕಿ ಭಾಳ ಸೋಷಲ್ ಅದಾಳೆ, ಮಂದಿಗೆ ನೋಡಿದ್ರೆ ಹೆದ್ರಲ್ಲ, ಯಾಕೆ ಎಲ್ಲಾರ ಕಡೆ ಹೋಗ್ತಾಳೆ. ಸೊ ಇದೆಲ್ಲ ನಮಗೆ ಟ್ರೈನಿಂಗ್ಲಿಂದ ಹೆಲ್ಪ್ ಆಗೈತಿ. ಭಾಳ ಟ್ರೈನಿಂಗ್ ಅಂದರೆ ನಾವೆಲ್ಲ ಟ್ರೈನಿಂಗ್ ತೊಗೊಂಡು ಕಲಿಸ್ಬೇಕಂತಿಲ್ಲ, ಮನೆಯಲ್ಲಿರೋ ವಸ್ತುವಿಂದನೇ ನಾವು ಕಲಿಸ್ಬೋದು. ಸೊ ಎಲ್ಲರಿಗೂ ಇದು ಪಾಸಿಬಲ್ ಇದೆ, ಎಲ್ಲರದು ಇದನ್ನು ಯೂಸ್ ತಗೋಲಿ, ನಿಮ್ಮ ಮಕ್ಕಳನ್ನ ಶಾರ್ಪ್ ಮಾಡಲಿ ಅನ್ನೋದಕ್ಕೆ ನಾವು ಇದು ಒಂದು ಪ್ರೆಸ್ ಮೀಟ್ ಕರೆದಿದ್ದೀವಿ. Thank you.
ಈಗ ಮಗುಗೆ
9 ಮಂತ್ಸ್ ಇದ್ದಾಗ ಅಪ್ಲೈ ಮಾಡಿದ್ದು.
ಡೇಟ್ ಯಾವ ಡೇಟ್?
26. ಹಾಂ,
ಇದು ನವೆಂಬರ್ 26 ನಾವು ಅಪ್ಲೈ ಮಾಡಿದ್ದು. ಅವಾಗ ಈಕಿ 9 ಮಂತ್ಸ್ ಇತ್ತು. ಸೊ ಅದೆಲ್ಲ ಪ್ರೊಸೆಸ್ ಆಗಲಿಕ್ಕೆ ನಮಗೆ 1.5 ಮಂತ್ಸ್ ಹಿಡೀತು. ಜನವರಿ ಫಸ್ಟ್ ವೀಕ್ನಲ್ಲಿ ಈಕಿನ ಸರ್ಟಿಫಿಕೇಟ್ಸ್ ನಮಗೆ ರಿಸೀವ್ ಆಯ್ತು ರೀ. ಸರ್ಟಿಫಿಕೇಟು, ಮೆಡಲ್ ಎಲ್ಲ ಕನ್ಫರ್ಮೇಷನ್ ಆದಮೇಲೆ Noble world record
ಯಾವುದು ನೋಬೆಲ್? ಅದು ಎಲ್ಲಿ ಹೆಡ್ ಕ್ವಾರ್ಟರ್
ಎಲ್ಲ
head quarters ಅದ್ರ ಲಕ್ನೋವಲ್ಲಿ ಐತ್ರಿ. 400 ಕಂಟ್ರೀಸ್ ಒಳಗೆ ಅದು ರಿಜಿಸ್ಟರ್ಡ್ ಐತಿ.
195 pages.
Full ಇದು ಆನ್ಲೈನ್ ಪ್ರೋಸೆಸ್.
ಹಾಂ, ಆನ್ಲೈನ್ ಪ್ರೊಸೆಸ್ ಇರ್ತೈತಿ ಸರ್.
ಅವರು ನೇರವಾಗಿ ಬಂದು ಅಥವಾ ಈ ರೀತಿ ಇದು ಮಾಡಿದ್ದು ಏನಿಲ್ಲ.
ಆಪ್ಷನ್ ಇರ್ತೈತಿ ಸರ್ ನಮಗೆ, ಎರಡು ಆಪ್ಷನ್ ಇರ್ತಾವೆ. ನೇರವಾಗಿ ಅವರೇ ಬರಬೇಕು, ಅದು ಒಂದು ಆಪ್ಷನ್ ಇರ್ತೈತಿ. ಅಥವಾ ನಾವು ವಿಡಿಯೋ ಅವ್ರು ಹೇಳಿದ ಅವ್ರು ಹೆಂಗೆ ಹೇಳ್ತಾರಲ್ಲ ಆ ಮುಖಾಂತರ ನಾವು ವಿಡಿಯೋ ಗೈಡ್ಲೈನ್ಸ್ ಕೊಟ್ಟಿರ್ತಾರೆ, ಆ ಮುಖಾಂತರ ನಾವು ಲೈವ್ ವಿಡಿಯೋ ಮಾಡಿಯರ ಕಳಿಸ್ಬೋದು.
ಅವ್ರದ್ದೊಂದು ಗೈಡ್ಲೈನ್ಸ್ ಐತ್ರಿ, ಯಾವ ರೀತಿ ವಿಡಿಯೋ ಮಾಡಿ ನಾವು ಮಾಡಬೇಕು.
ಎರಡು ಆಪ್ಷನ್ ಇತ್ತು. ಬಟ್ ನಾವು ಎದಕ್ಕೆ ನೇರವಾಗಿ ಅವ್ರಿಗೆ ಕರೀಲಿಲ್ಲ ಅಂದ್ರೆ ಮಗು ಇದೆ, ಯಾರಾರ ಮುಂದೆ ನಿಂತ್ರೆ ಮಾಡೋದು ಡೌಟ್. ಅದೇ ನಾವು ನಮ್ಮ ಹಿಂದ್ಗಡೆ ವಿಡಿಯೋ ಇಟ್ಕೊಂಡು, ನನ್ನ ಬೆನ್ನಿಗೆ ವಿಡಿಯೋ ಇಟ್ಕೊಂಡು, ಆಕಿನ ನನ್ನ ಮುಂದೆ ಕುಂದಿಸ್ಕೊಂಡು ಗುರ್ತು ಹಿಡಿಯುವಾಗ ಅವ್ರು ಹೇಳುವ ಪ್ರಕಾರ ನಾವು ವಿಡಿಯೋ ಮಾಡಿದರೆ ಈಕಿಗೆ ಗೊತ್ತಾಗ್ಲಾರ್ದಂಗೆ ಕೋಆಪ್ರೇಟ್ ಮಾಡ್ತಾಳೆ. ಮನ್ಯಾಗ ನಾರ್ಮಲಿ ನಾನು ಮಾಡ್ಸಾತೀನಿ ಅಂತೇಳಿ ಮಾಡ್ತಾಳೆ. ಸ್ವಲ್ಪ 2-3 ವರ್ಷದ ಮಕ್ಳಿಗೆ ತಿಳುವಳಿಕೆ ಇರ್ತೈತೆ, ಸುಮ್ಮನೆ ಇರ್ತಾರೆ ವಿಡಿಯೋ ಫೋಟೋ ಅಂದರೆ. ಬಟ್ ಇದು 9 ತಿಂಗಳ ಮಗು, ವಿಡಿಯೋ ಫೋಟೋ ಅಂದರೆ ಸುಮ್ಮನೆ ಇರ್ಲಿಕ್ಕಿಲ್ಲ. ಸೊ ಅದ್ರ ಸಂಬಂಧ ನಾವು ಅವ್ರಿಗೆ ಕರ್ಸೋದು ಬೇಡ ಅಂಥೇಳಿ ಅವ್ರ ಗೈಡ್ಲೈನ್ಸ್ ಪ್ರಕಾರ ನಾವು ಮಾಡಿ ಲೈವ್ ಅವರಿಗೆಲ್ಲ ಕೊಟ್ಟೇವ್ರಿ ಡೀಟೇಲ್ಸ್, ಅವ್ರು ಹೆಂಗೆ ಹೆಂಗೆ ಹೇಳ್ತಾರೆ ಕ್ರೈಟೀರಿಯಾ ಹಂಗೆ.
ಎಷ್ಟು ಟೈಮಿಂಗ್ ಆಗಿದೆ ಟೋಟಲ್ 400 ರೆಕಾರ್ಡ್ಗಳನ್ನು ಗುರುತಿಸಲು?
ಸರ್, ಒಂದೊಂದು ವಿಡಿಯೋ 2 ನಿಮಿಷ 3 ನಿಮಿಷ ಹಿಂಗೆ ಹಾಗೆ ನಮಗೆ 15 ವಿಡಿಯೋ ಆಗಿದಾವೆ ಸರ್. ಅಂದರೆ 24ದ್ದು ಈಗ ಹೇಳಿದ್ವಲ್ಲ, ಫ್ರೂಟ್ಸಿಂದ ಒಂದು ವಿಡಿಯೋ, ವೆಜಿಟೇಬಲ್ಸಿಂದ ಒಂದು ವಿಡಿಯೋ 24, ಆಮೇಲೆ ಫ್ಲ್ಯಾಗಿಂದು 48 ಫ್ಲ್ಯಾಗ್ ಇದೆಲ್ಲ ಸ್ವಲ್ಪ 48 ಫ್ಲ್ಯಾಗ್ ಇದಾವಲ್ಲ, ಅದು 48 ಫ್ಲ್ಯಾಗ್ನ 2 ವಿಡಿಯೋ, 24ರದ್ದು 24ರದ್ದು ವಿಡಿಯೋ. ಸೊ ಹಿಂಗೆ 24 24 ಐಟಮ್ಸಿಂದು ಒಂದೊಂದು ವಿಡಿಯೋ, ಒಂದೊಂದು ಟಾಪಿಕ್ಕಿಂದು ಒಂದೊಂದು ವಿಡಿಯೋ ಮಾಡಿದ್ದೀವಿ ಹಂಗೆ.
ಟೈಮ್ ಲಿಮಿಟ್ಸ್ ಏನಿರಲಿಲ್ಲ.
ಸರ್, ಅವರು ಹೇಳಿದರು ನಮಗೆ ಯಾವುದು 6 ಮಿನಿಟ್ಸ್ ಎಕ್ಸೀಡ್ ಆಗಬಾರ್ದು ಅಂತ ಹೇಳಿ, 6 ಮಿನಿಟ್ಸ್ ಮೇಲೆ ಆಗಬಾರ್ದು, 6 ಮಿನಿಟ್ಸ್ ಒಳಗಡೆ ಆಕಿ ಒಂದೊಂದು ಟಾಪಿಕ್ ಗುರ್ತು ಹಿಡಿಬೇಕು ಅಂತ. ಈಕಿ 3 ಮಿನಿಟ್ಸು 4 ಮಿನಿಟ್ಸ್ ಒಳಗೆ ನಮ್ಮದು ಕಂಪ್ಲೀಟ್ ಆಯ್ತು ರೀ.
ಅಲ್ಲ, ಇವಾಗ ಏನಿರುತ್ತೆ ಅಂತಂದ್ರೆ, ಇವಾಗ 300 ಅಂತ ಅಂದರೆ ಒಂದು ಟೈಮ್ ಪೀರಿಯಡಲ್ಲೇ ಆಗಿರಬೇಕು.
ಸರ್, ಹೆಂಗಿರುತ್ತೆ ಅಂದರೆ at a stretch 422 ಆಗಲ್ಲ, ಬೇಬಿಗೆ ಬೋರ್ ಆಗಿಬಿಡುತ್ತೆ.
ನಿಮ್ಮದು ಫೋರ್ ಅಂತಂದರೆ total time ಕೇಳ್ತಾ ಇದ್ದೀನಿ ನಾನು.
ಈಗ ನಾವೇ 300 400 ಕಾರ್ಡ್ಸ್ ತೋರ್ಸಾಕತ್ರೆ ಒಂದು 10 ನಾವು ನೋಡ್ತೀವಿ, 20 ನಾವು ನೋಡ್ತೀವಿ, ಭಾಳ ಅಂದರೆ 30 ನಾವು ನೋಡ್ತೀವಿ, ಆಮೇಲೆ ಬ್ಯಾಸರ ಮಾಡ್ಕೊಂಡು ಇಟ್ಬಿಡ್ತೀವಿ ರೀ. ಸೊ ಇದು ಬೇಬಿ 9 ಮಂತ್ಸ್ ಬೇಬಿ. ಸೊ ಹೆಂಗಿರ್ತೈತಿ ಅವ್ರಿಗೂ ಅದು ಗೊತ್ತು, ಅದು ಕ್ರೈಟೀರಿಯಾ ಏಜ್ ಪ್ರಕಾರ ಕ್ರೈಟೀರಿಯಾ ಇರ್ತೈತಿ ಸರ್. ವರ್ಲ್ಡ್ ರೆಕಾರ್ಡ್ ಅಂದರೆ ಅವ್ರಿಗೂ ಬೇಬಿದೆಲ್ಲ ಅಂಡರ್ಸ್ಟ್ಯಾಂಡ್ ಆಗಿರುತ್ತೆ. Because world record ನಮ್ದು ಒಂದೇ ಅಲ್ಲಲ್ಲ, ಭಾಳ ಏಜ್ ಲಿಮಿಟ್ ಇರಲ್ಲ. ಒಬ್ರೊಬ್ರು 3-4 ತಿಂಗಳ ಮಗುದೇ ಮಾಡ್ತಿರ್ತಾರೆ. ಈಗ ಒಂದು ಬೆಂಗಳೂರಲ್ಲಿ 4 ತಿಂಗಳ ಮಗುಂದು ಮಾಡಿದ್ದಾರೆ, 120 ಕಾರ್ಡ್ಸ್, 4ನ 5 ತಿಂಗಳ ಮಗು ಮಾಡಿದೆ 120 ಕಾರ್ಡ್ಸ್. ಅವ್ರು ಏನು ಮಾಡಿದರು, 10-10 ಕಾರ್ಡಿಂದು ಒಂದು 6 ವಿಡಿಯೋಸು, 7 ವಿಡಿಯೋಸು, 8 ವಿಡಿಯೋಸು ಹಿಂಗೆ ಮಾಡಿದ್ದಾರೆ. ಸೊ ಅವ್ರು ಕ್ರೈಟೀರಿಯಾ ಕೊಟ್ಟಿರ್ತಾರೆ ಬೇಬಿ ಏಜ್ ತಕ್ಕಂಗೆ.
ಬೇರೆ ಬೇರೆ ಟೈಮ್ದಲ್ಲಿ ಅದು ಕಂಟಿನ್ಯೂಸ್ಲಿ ಮಾಡೋದಿಲ್ಲ, ಆಗೋದಿಲ್ಲ.
ಇವತ್ತೇ ಒಂದೇ ದಿನದಲ್ಲಿ ಎಲ್ಲ ವಿಡಿಯೋ ಅಲ್ಲ ಸರ್. ಈಗ ಇವತ್ತು 2 ವಿಡಿಯೋ ಮಾಡಿದ್ವಿ, ಮಾರ್ನಿಂಗ್ ಒಂದು ಸಂಜೆಗೆ ಒಂದು, ಮತ್ತು ನಾಳೆ ಮಾರ್ನಿಂಗ್ ಒಂದು ಸಂಜೆಗೆ ಒಂದು. ಬೇಬಿ ಮೂಡ್ ಪ್ರಕಾರ ಅವಳು ನಿದ್ದೆ ಮಾಡಲಿಲ್ದಾಗ, ಅವಳು ಆ್ಯಕ್ಟಿವ್ ಇರುವಾಗ. ಈಗ ನಿದ್ದೆ ಒಳಗೆ ನೀವು ಈಗ ಬಂದು ಕಾರ್ಡ್ಸ್ ಕೇಳಿದ್ರಿ ಅಂದ್ರೆ ಅವ್ರು ಗುರ್ತು ಹಿಡಿಯಂಗಿಲ್ಲ. Because ದೊಡ್ಡವ್ರಿಗಂದ್ರೆ ಸಿಚುವೇಶನ್ ಅಂಡರ್ಸ್ಟ್ಯಾಂಡ್ ಆಗ್ತೈತಿ, ಇವ್ರು ಬಂದಾರ ನಾ ಮಾಡಿ ತೋರಿಸ್ಬೇಕು ಅಂತ. ಬಟ್ ಬೇಬಿಗೆ ಹಂಗಿರಲ್ಲ, ಅವ್ರ ಪ್ರಕಾರ ನಾವು ಹೋದರೆ ಅವ್ರಿಗೆ ನಾವು ಕಲಿಸ್ಬೋದು. ನಾವು ಫೋರ್ಸಿಬ್ಲಿ ಏನಾರ ಮಾಡಿದ್ರೆ ಮಕ್ಕಳು ಹಠಮಾರಿ ಆಗ್ತಾರೆ, ಹಂಗಿರ್ತೈತಿ.
ಈಗ ಲ್ಯಾಂಗ್ವೇಜ್ ಯಾವ್ದು ಬಳಸ್ತಾ ಇದ್ದೀರಾ?
ನಾನೀಗ ಫ್ರೂಟ್ಸ್ ಇಂಗ್ಲೀಷಲ್ಲೇ ಹೇಳ್ತಾ ಇದ್ದೀನಿ ಸರ್.
ಇಂಗ್ಲೀಷಲ್ಲಿ.
ನಾವು ಮಾತಾಡೋದು ಮನೆಯೊಳಗೆ ಕನ್ನಡನೇ ಮಾತಾಡೋದು, ಅವ್ರ ಜೊತೆನೂ ಕನ್ನಡ ಕಮ್ಯುನಿಕೇಷನ್ ಐತಿ. ಬಟ್ ಈಗ ಫ್ರೂಟ್ಸ್ ಹೇಳ್ಕೊಡೋ ಮುಂದೆ ಇದು ಆ್ಯಪಲ್ಲು, ಇದು ಆರೆಂಜು, ಅದೆಲ್ಲ ಇಂಗ್ಲೀಷಲ್ಲೇ ಹೇಳ್ತಿರ್ತೀವಿ. ಆ್ಯಂಡ್ ಕನ್ನಡನೂ ನಡು ನಡು ನಾನು ಮಿಕ್ಸ್ ಮಾಡ್ತಾ ಇರ್ತೀನಿ, ಎರಡೂ ಕೋಪ್ರೇಟ್ ಮಾಡ್ತಾಳೆ, ಕನ್ನಡ ಇಂಗ್ಲೀಷ್ ಎರಡೂ ತಿಳಿತೈತಿ. ಹಂಗೆ ಒಂದೊಂದು ಸತ ಬನಾನಾ ಅಂತೀನಿ, ಒಂದೊಂದು ಸತ ಬಾಳೆಹಣ್ಣು ಅಂತೀನಿ, ಎರಡೂ ಆಕೆ ಅಂಡರ್ಸ್ಟ್ಯಾಂಡ್ ಮಾಡ್ಕೋತಾಳ್ರಿ. MBA ಆಗೈತ್ರಿ, ಬಟ್ ನಾನು ಬ್ರೈನ್ ಟ್ರೈನರ್ ಅದೇನಿ. 4ರಿಂದ 16 ವರ್ಷದ ಮಕ್ಕಳಿಗೆ ನಾನು ಟ್ರೈನಿಂಗ್ ಕೊಡ್ತೀನಿ. ಸೂಪರ್ ಬ್ರೈನ್ಸ್ ಅಂತ ಹೇಳಿ ನಂದು ಒಂದು ಅಕಾಡೆಮಿ ಇದೆ ಲಿಂಗದಗುಡಿ ಕಡೆ. ಸೊ ನಾನು ಮಕ್ಳಿಗೆ ಟ್ರೈನಿಂಗ್ ಕೊಡ್ತೇನೆ ರೀ. ಈಗ ಮಕ್ಕಳು concentration, memory power, grasping power, overall personality development, academic development improve ಮಾಡುವಂಥದ್ದು ಅದೊಂದು ಥೆರಪಿ ಪ್ರೋಗ್ರಾಮು.
ಎಷ್ಟು ವರ್ಷದಿಂದ
ಆಟದ ಮೂಲಕ ನಾವು ಹೇಳ್ಕೊಡ್ತೀವಿ ರೀ. 4ರಿಂದ 16 ವರ್ಷದ ಮಕ್ಕಳಿಗೆ ನಾನು ಟ್ರೈನಿಂಗ್ ಕೊಡ್ತೀನಿ.
ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಾ?
ಹುಬ್ಳಿಯಲ್ಲಿ ನಾ 2015ಇಂದ ಮಾಡ್ತಾ ಇದ್ದೆ. ನನ್ನ ತವ್ರ ಮನೆ ಹುಬ್ಳಿ. ಮದ್ವೆ ಆಗಿ ಬಿಜಾಪುರ್ಗೆ 2020 ಒಳಗೆ ಬಂದೆ. 21 ಇಯರ್ ಕೋವಿಡ್ನಲ್ಲಿ ಹೋತು. 22 ಸ್ಟಾರ್ಟ್ ಮಾಡಿದೆ. 2 years, 2.5 years ಬಿಜಾಪುರಲ್ಲಿ ಮಾಡಿದೆ. ಮತ್ತು ಈಗ ಒಂದು 6 ಮಂತ್ಸ್ ಬೇಬಿ ಸಂಬಂಧ.
ಈಗ ಸ್ಟಾಪ್ ಮಾಡಿದ್ದೀವಿ ರೀ. ಅವಳು ಪ್ರೆಗ್ನೆಂಟ್ ಆದ ತಕ್ಷಣ ಬೇಬಿ ಮೇಲೆ ಕಾನ್ಸಂಟ್ರೇಷನ್ ಆಗಲಿ ಅಂತ ಹೇಳಿ ಇಮಿಡಿಯೇಟ್ಲಿ ಸ್ಟಾಪ್ ಮಾಡಿದ್ವಿ. ಈಗ ಮತ್ತೆ ಇನ್ನೂ ಸ್ಟಾರ್ಟ್ ಮಾಡಿಸಿಲ್ಲ.
ಫಸ್ಟ್.
ಹಾಂ.
ಒಂದು ಮಗುವಿಗೆ ಬೆಳವಣಿಗೆ ಮಾಡೋದಿತ್ತಂದರೆ ಜಾಸ್ತಿ ಯಾರು ಪ್ರಯತ್ನ ಪಡ್ತಾರಂದರೆ ತಾಯಿನೇ ಜಾಸ್ತಿ ಮಾಡೋದು. ತಂದೆ ಏನಾಗುತ್ತೆ, ಹೊರಗಡೆ ಕೆಲಸ ಅದು ಇದು ಮಾಡ್ತಾರೆ, ಸಪೋರ್ಟ್ ಮಾಡ್ತಾರೆ ತಾಯಿಯವ್ರಿಗೆ. ಆದರೆ ಜಾಸ್ತಿ ಅವ್ರಿಗೆ ಮನೆ ಮಕ್ಕಳಿಗೆ ಜಾಸ್ತಿ ಟ್ರೈನಿಂಗ್ ಕೊಡೋದು ಮನೆಯನ್ನ ಅವ್ರ ತಾಯಿನೇ. ಸೊ ಅದಕ್ಕೆ ಎಲ್ಲರಿಗೆ ಇದೊಂದು ಸೋಷಿಯಲ್ ಕಾಸ್ ಏನಂದರೆ, ಸೊ ಎಲ್ಲರಿಗೆ ತಂದೆ ತಾಯಿಯನ್ನು ಸಪೋರ್ಟ್ ಮಾಡಿ ಅವ್ರಿಗೆ ಮಕ್ಕಳಿಗೆ ಬೆಳವಣಿಗೆ ಮಾಡಿಸ್ಕೊಡ್ಬೇಕು. ಇಂಥದ್ದೊಂದು ನಮ್ಮಲ್ಲಿ ನಮ್ಮದು ಅಕಾಡೆಮಿ ಅಂತ ಒಂದಿದೆ, ಸೂಪರ್ ಬ್ರೈನ್ಸ್ ಅಂತ ಹೇಳಿ. ಸೊ ಅದರಲ್ಲಿ ತುಂಬ ಜನ ಆಲ್ರೆಡಿ ಟ್ರೈನಿಂಗ್ ತೊಗೊಂಡಿದ್ದಾರೆ, ಎಷ್ಟೋ ಜನಗೆ ಉಪಯೋಗ ಆಗಿದೆ. ಅದು ಅಂತ ಅಲ್ಲ, ಬಟ್ ಸೋಷಿಯಲ್ ಕಾಸ್ ಎಲ್ಲ ತಮ್ಮ ತಮ್ಮ ಪೇರೆಂಟ್ಸ್ ತಮ್ಮ ಮನೆಯಲ್ಲಿ ಮಾಡಿದ್ರೆ ತಮ್ಮ ಮಕ್ಕಳು ಬುದ್ಧಿಮಟ್ಟ ಜಾಸ್ತಿ ಆಗುತ್ತೆ ಅಂತ ಹೇಳಿ ನಾನು ಅಷ್ಟೇ ಹೇಳ್ತೀನಿ ನಾನು.
ಅಲ್ಲ, ನಿಮ್ಮ ಮಗಳ ಬಗ್ಗೆ ಹೇಳ್ತೀನಿ.
ನಮ್ಮ ಮಗಳ ಬಗ್ಗೆ ಆಕಿಂದು ಒಂದು ಸ್ವಲ್ಪ ಗ್ರಾಸ್ಪಿಂಗ್ ಎಬಿಲಿಟಿ ಜಾಸ್ತಿ ಇದೆ. ಆಮೇಲೆ ಅವ್ರ ತಾಯಿಯವ್ರದ್ದು ಟ್ರೈನಿಂಗ್ ಮುಂಚೆಯಿಂದ ಕೊಡ್ತಾಯಿದ್ರು. ಸೊ ಅದಕ್ಕೆ ಅವ್ರಿಗೆ ಅನ್ನಿಸ್ತು, ಇಲ್ಲ ನಮ್ಗೆ ಕೊಟ್ಟರೆ ಒಳ್ಳೇದಾಗುತ್ತೆ ಅಂಥೇಳಿ ಅವರು ಟ್ರೈ ಮಾಡ್ತಾ ಹೋದರು, ಮಾಡ್ತಾ ಹೋದರು. ಸೊ ಅದಕ್ಕೆ ಅವ್ರಿಗೆ ಏನಾಯಿತು, ಅದಕ್ಕೆ ಆಕಿನೂ ಆ ಥರ ಸ್ಪಂದನೆ ಮಾಡಿದ್ಲು. ಸ್ಪಂದನೆ ಮಾಡೋದಕ್ಕೆ ನಮಗೂ ಒಂದು ಈ ಥರ ಆಕಿದೊಂದು ಇನ್ನರ್ ಅಬಿಲಿಟಿ, ಆಕಿಂದೇನು ಒಳಗಿಂದ ಏನು ಮಾಡ್ಬೋದು ಸಾಮರ್ಥ್ಯ ಇದೆ ಅಂಥೇಳಿ, ಸೊ ಅದು ತೋರಿಸ್ಕೊಟ್ಲು ಆಕಿ. ಸೊ ಅದಕ್ಕೆ ಈ ಥರ ಮಾಡಿ ನಾವು ತೋರಿಸ್ತಾ ಇದ್ದೀವಿ.
ಈ ಮಗುಗೆ ಫುಡ್ಡಿನ ವಿಷಯದಲ್ಲಿ ಯಾವ ಥರ ನೀವೇನಾದ್ರು ಆಯ್ಕೆಗಳು ಇದೆಯಾ ಅದಕ್ಕೆ ಹೇಗೆ?
ಫುಡ್ ಏನಿಲ್ಲ ಸರ್.
ಸರಿ, ಇಂಡಸ್ಟ್ರಿ
RMC plant ಇದೆ, ರೆಡಿ ಮಿಕ್ಸ್ ಕಾಂಕ್ರೀಟ್ ಕಟ್ಟಿ RMC ಅಂತೇಳಿ.
ಕತ್ತಿ RMC ಅಂತ ಹೇಳಿ ಇಂಡಸ್ಟ್ರಿ ಏರಿಯಾದೊಳಗೆ. ಹಾಂ.
ಕತ್ತಿ ಕತ್ತಿ.
ಈ ಫ್ಯಾಕ್ಟ್ರಿ ಆಗಿದ್ದು ಯಾವ ಮಂತಲ್ಲಿ, ಯಾವ ಡೇಟ್ಗೆ?
ಸ್ಟ್ರಾಂಗ್ ಆಗಲಿ ಅಂತ ಹೇಳಿ, ಫಾರ್ ಎಕ್ಸಾಂಪಲ್ ಇಲ್ಲಿ ಏನೋ ವಸ್ತು ಇದೆ, ಅದನ್ನು ತೊಗೊಳೋದು ಕಲಿಯೋದು, ಈಗ ಬಾಲ್ ನಾವು ಆಕಿ ಮುಂದೆ ಒಗೆಯೋದು, ಆಕಿಗೆ ಏನಾದರೂ ಆ್ಯಕ್ಟಿವಿಟಿ, ನಾವು ಆ್ಯಕ್ಟಿವಿಟಿ ಏನಾದರೂ ತೋರಿಸ್ಕೊಂತ ಹೋದರೆ ಮಕ್ಳಿಗೆ ಅದ್ರ ಬಗ್ಗೆ ವಿಚಾರ ಮಾಡ್ತಾರೆ, ಕಲರ್ಸ್ ನೋಟಿಸ್ ಮಾಡ್ತಾರೆ, ಇನ್ನೂ ಶಾರ್ಪ್ ಆಗ್ತಾರೆ. ಇದು ಬರೇ ಫ್ಲ್ಯಾಶ್ ಕಾರ್ಡ್ಸ್ ಯೂಸ್ ಮಾಡಿ ಅಂತಲ್ಲ ಸರ್, ಹುಟ್ಟಿದಾಗಿಂದ ನಾವು ಅವಳಿಗೆ ಮಾತಾಡ್ಸ್ಕೊತದೇವಿ. ಮೇನ್ ಈಗ ಪೇರೆಂಟ್ಸ್ ಕೆಲವೊಬ್ರು ಅನ್ನೋದು ಕೇಳಿರ್ಬೋದು ನೀವು, ಸ್ಪೀಚ್ ಡಿಲೇ ಆಗಿದೆ, 3 ವರ್ಷ ಆದರೂ ಮಾತಾಡ್ತಾ ಇಲ್ಲ ಮಕ್ಕಳು, 4 ವರ್ಷ ಯಾಕೆ ಮಾತಾಡಂಗಿಲ್ಲ, TV mobile ತೋರಿಸಿ ಕುಂದಿರ್ಸ್ಬಿಡ್ತಾರೆ, ಪೇರೆಂಟ್ಸ್ ಅವ್ರದ್ರಲ್ಲೇ ಬ್ಯುಸಿ ಆಗ್ತಾರೆ. ಹಂಗೆ ಆಗಬಾರ್ದು. ಮಕ್ಳಿಗೆ ಹುಟ್ಟಿದಾಗಿಂದ ನಾವು ಅನ್ಕೋತೀವಿ ಮಕ್ಳಿಗೆ ಏನೂ ತಿಳಿಯಲ್ಲ ಅಂತ, ಅವ್ರಿಗೆಲ್ಲ ತಿಳಿತಿರ್ತೈತಿ. ಆದ್ರೆ ನಾವು ಮಾತಾಡಿದ್ರೆ ಅವ್ರು ಸ್ಪಂದನೆ ಮಾಡ್ತಾರೆ, ನಾವು ಮಾತಾಡಲೇ ಇಲ್ಲ, ಪ್ರಯತ್ನನ ಮಾಡಲಿಲ್ಲ ಅಂದ್ರೆ ಅವ್ರು ಸ್ಪಂದನೆ ಮಾಡೋದಿಲ್ಲ. ಯೂಶ್ವಲಿ ಎಲ್ಲರೂ ಹೆಂಗೆ ಮಾಡ್ತಾರೆ, ಸಣ್ಣ ಮಕ್ಳು ಅಂದರೆ ಅದಕ್ಕೆ ಹಾಲು ಕುಡಿಸೋದು, ಅದಕ್ಕೆ ಮಲಗಿಸೋದು, ಇಷ್ಟೇ ಅವ್ರು ನೋಡೋದು. ಹುಟ್ಟಿದಾಗಿಂದ ಒಂದು 3 ತಿಂಗಳು 5 ತಿಂಗಳು ಏನು ಮಾಡ್ತಾಳೆ, ಅದಕ್ಕೆ ಎರೆಯೋದು, ಎಣ್ಣೆ ಮಸಾಜ್ ಮಾಡೋದು, ಮಲಗಿಸೋದು, ಇಷ್ಟೇ ಫೋಕಸ್ ಮಾಡ್ತಾರೆ. ಅಷ್ಟೇ ಇಲ್ಲ, ಅವಳು ಯಾವಾಗ ಎಲ್ಲ ಮಕ್ಕಳು ಯಾವಾಗ ಎದ್ದಿರ್ತಾವಲ್ಲ ಅವಕ್ಕೆ ಮಾತಾಡ್ಸ್ಕೊತ ಇರೋದು, ಏನಾದರೂ ಆ್ಯಕ್ಟಿವಿಟಿ ಮಾಡಿಸ್ಕೊತ ಇರೋದು, ಏನಾದರೂ ವಸ್ತು ತೋರಿಸ್ಕೊತ ಕಲ್ಸೋದಂತೆ ಅಲ್ಲ, ಎಲ್ಲನೂ ಎಜುಕೇಷನ್ನೇ ಬರಲ್ಲ. ಬಟ್ ನಿಮ್ಮ ಮಗುನ ಆ್ಯಕ್ಟಿವ್ ಮಾಡಲಿಕ್ಕೆ ಎಷ್ಟು ಆಕೈತಿ ಅಷ್ಟು ನೀವು ಪ್ರಯತ್ನ ಮಾಡಬೇಕು. ಅವ್ರಿಗೆ ಹಾಗೆ ಮಾತಾಡ್ಸ್ರಿ, ನಾ ಅಜ್ಜ, ನಾ ಅಜ್ಜಿ, ನಾ ಅಮ್ಮ, ನಾ ಅಪ್ಪ ಅಂತ ಹೇಳ್ಕೊಂತ ಹೋಗ್ರಿ, ಸ್ಮೈಲ್ ಮಾಡಿಸ್ರಿ. ಮಗು ಸ್ಪಂದನೆ, ಈಗ ನಾವು ಫಾರ್ ಎಕ್ಸಾಂಪಲ್ ಈಗ ನಾನು ಆಕಿಗೆ ಜೋರು ಮಾಡಿದೆ ಅಂದ್ರೆ ಆಕೆ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ, ಆಕಿನ ಸ್ಪಂದನೆ ಹಂಗೈತಿ. ನಾ ಈಗ ಸಿಟ್ಟಾಗಿದ್ದೆ ಅಂದ್ರೆ ಆಕಿಗೆ ಗೊತ್ತಾಗ್ಬಿಡ್ತೈತಿ, ಆಕಿ ಸೈಲೆಂಟ್ ಆಗಿಬಿಡ್ತಾಳೆ. ನಾ ನಗಾಕತ್ತೆ ಅಂದ್ರೆ ಆಕಿನೂ ನಗ್ತಾಳೆ. ಅಂದ್ರೆ ಆಕಿ ನನ್ನ ನೋಡಿ ನೋಡಿ ಕಲಿತಾ ಇದ್ದಾಳೆ. ಫಸ್ಟ್ ನಾವು ಪೇರೆಂಟ್ಸ್ ಪಾಸಿಟಿವ್ ಇರಬೇಕು, ಅಂದ್ರೆ ಮನಿ ಎನ್ವೈರ್ಮೆಂಟ್ ಪಾಸಿಟಿವ್ ಆಕೈತಿ.
ಗುರುವಾರದ ಈ ಶುಭ ಮುಂಜಾನೆಯಲ್ಲಿ ಪತ್ರಕರ್ತ ಮಿತ್ರರನ್ನು ಈ ಪತ್ರಿಕಾಗೋಷ್ಠಿಗೆ ಸ್ವಾಗತ ಕೋರಲು ನನಗೆ ಸಂತೋಷವೆನಿಸುತ್ತದೆ. ನಾನು ಲೋಕೇಶ್ ಕೊರವಿ, ಹುಬ್ಬಳ್ಳಿಯವರು. ನನ್ನ ಮೊಮ್ಮಗಳು ಐರಾ ದೀಪಕ್ ಕತ್ತಿ, ಅವಳ 9 ತಿಂಗಳ.
ಇನ್ನು 3 ತಿಂಗಳೊಳಗೆ ಆಕೆಗೆ ಅಡಿಷನು, ಸಬ್ಟ್ರಾಕ್ಷನು, ಮಲ್ಟಿಪ್ಲಿಕೇಶನ್ನು ಹೇಳಿಕೊಟ್ಟು ಮುಂದೆ ಅದನ್ನು ಒಂದು ರೆಕಾರ್ಡ್ ಮಾಡುವಂಥ ಪ್ಲ್ಯಾನ್ ಇದೆ. ಮತ್ತು ಬರೀ ರೆಕಾರ್ಡ್ ಪರ್ಪಸ್ ಅಂತಲ್ಲ, ನಾವು ಮುಂದೆ ಕಲಿಕೆಗೆ ಆಕೆಗೆ ಯೂಸ್ ಆಗಲಿ. ಈಗ ಹುಟ್ಟಿದ ಕೂಸಿಂದ ಹಿಡಿದು 3-4 ವರ್ಷ ಮಟ್ಟ ಎಳಿ ಬ್ರೈನ್ ಅಂತಾರೆ, ಭಾಳ ಶಾರ್ಪ್ ಇರ್ತೈತೆ ರೀ. ನ್ಯೂರಾನ್ ಕನೆಕ್ಷನ್ಸ್ ಎಲ್ಲ ಆಗ್ತಿರ್ತಾವೆ ಬ್ರೈನ್ ಒಳಗೆ. ನ್ಯೂರಾನ್ ಕನೆಕ್ಷನ್ ಆಗುವಾಗ ನಾವು ಇಂಥವೆಲ್ಲ ಆ್ಯಕ್ಟಿವಿಟೀಸು, ಚಲೋ ಚಲೋ ಥಿಂಗ್ಸು, ಪಾಸಿಟಿವ್ ಎನ್ವೈರ್ಮೆಂಟ್ ಕೊಡ್ಕೊಂತ ಹೋದ್ವಿ ಅಂದ್ರೆ ಮಕ್ಳು ಅವು ಕಲ್ಕೊಂತ ಹೋಗ್ತಾವೆ. ಅದ ನಾವು ಆಕೀಗ ಮೊಬೈಲ್ ತೋರಿಸ್ಕೊಂತ ಹೋದ್ವಿ ಅಂದ್ರೆ ಅದು ಮೊಬೈಲ್ಗೆ ಎಡಿಕ್ಟ್ ಆಕೋಂತ ಹೋಗ್ತಾವೆ. ಆಮೇಲೆ ಮೊಬೈಲ್ ಇಲ್ಲ ಅಂದ್ರೆ ಊಟ ಮಾಡಲ್ಲ, ಮೊಬೈಲ್ ಇಲ್ಲ ಅಂದ್ರೆ ಏನೂ ಮಾಡಲ್ಲ. ಸೊ ಯಾರ ಜನ ಬಂದರೂ ಸೋಷಲ್ ಆಗೋದಿಲ್ಲ, ಮೊಬೈಲ್ ನೋಡ್ಕೊಂಡು ಕುಂತ್ಬಿಡ್ತಾರೆ. ಸೊ ಹಂಗೆ ಆಗಬಾರ್ದು, ನಾವು ಮಾತಾಡ್ಸ್ಕೊತ ಇರಬೇಕು, ಆ್ಯಕ್ಟಿವಿಟಿ ಮಾಡಿಸ್ಕೊತ ಏನಾದರೂ ಆ್ಯಕ್ಟಿವಿಟಿ ಅಂದರೆ ಇದೇ ಅಲ್ಲ. ಈಗ ಫಾರ್ ಎಕ್ಸಾಂಪಲ್ ಕಿಚನಲ್ಲಿ ಅವಳು ತಾಯಿ ಏನಾದರೂ ಮಾಡಾಕತ್ರೆ ಅಲ್ಲೇ ಇನ್ಕ್ಲೂಡ್ ಮಾಡೋದು, ಅಲ್ಲೇ ಕುಂದರ್ಸ್ಕೊಳ್ಳೋದು, ಅಲ್ಲೇ ಮಾತಾಡೋದು. ಫಾದರ್ ಹಾಲಲ್ಲಿ ಇದ್ದರೆ ಅಲ್ಲೇ ಅವ್ರು ಮಾತಾಡಿಸ್ತಾ ಇರೋದು. ನಾವು ನಮ್ಮ ಮೊಬೈಲ್ ಒಳಗೆ ಕುಂತ್ರೆ ಅವರು ಇನ್ನೊಂದು ಮೊಬೈಲ್ ಹಿಡ್ಕೊಂಡು ಅದ್ರಾಗ ಕುಂತ್ಬಿಡ್ತಾರೆ. ಬಟ್ ಆ್ಯಕ್ಚುಲಿ ಆ್ಯಕ್ಟಿವಿಟಿ ಬೇಕು ಮಕ್ಳಿಗೆ ಅಂದರೆ ಬೇರೆ ಮಕ್ಳ ಜೊತೆ ಬಿಡಬೇಕು, ಸೋಷಲ್ ಇರಬೇಕು. ಮನೆಗೆ ಮಂದಿ ಬಂದ್ರೆ ಅವ್ರ ಜೊತೆ ಮಕ್ಕಳನ್ನ ಬಿಡಬೇಕು, ಮೊಬೈಲ್ ಕೊಟ್ಟು ಕುಂದರ್ಸ್ಬಾರ್ದು. ಆಮೇಲೆ ಏನಾದರೂ ಹೇಳ್ಕೊತ ಇರಬೇಕು, ಕಲಿಸ್ಕೊತ ಇರಬೇಕು. ಮಕ್ಳು ಏನರ ನಮ್ಗೆ ಕ್ವಶನ್ ಮಾಡಿದಾಗ ಅವ್ರಿಗೆ ನಾವು ಪ್ರಾಪರ್ ಕರೆಕ್ಟ್ ಆನ್ಸರ್ ಕೊಡಬೇಕು. ಇದೆಲ್ಲ ಮಾಡೋದ್ರಿಂದ ಮಕ್ಕಳು ಆ್ಯಕ್ಟಿವ್ ಆಗ್ತಾರೆ, ಶಾರ್ಪ್ ಆಗ್ತಾರೆ, ಸ್ಪೀಚ್ ಡಿಲೇ ಆಗೋದಿಲ್ಲ, ಎಲ್ಲ ಅವ್ರ ಬೆಳವಣಿಗೆ ಮೈಲ್ ಸ್ಟೋನ್ಸ್ ಏನಿರ್ತಾವಲ್ಲ ಅವೆಲ್ಲ ಕರೆಕ್ಟ್ ಇರ್ತಾವೆ.
ಆಮೇಲೆ ನಿಮಗೊಂದು ಸಣ್ಣ ವಿಡಿಯೋ.